ನಮಸ್ಕಾರ, ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸುಸ್ವಾಗತ. ಒಂದು ಕಾಲದಲ್ಲಿ ಒಬ್ಬ ಬಡ ರೈತನಿಗೆ ಒಂದು ಕನಸು ಇತ್ತು. ತನ್ನ ಹೊಲಕ್ಕಾಗಿ, ತನ್ನ ಮಗನ ಭವಿಷ್ಯಕ್ಕಾಗಿ ಒಂದು ಆಶಾಕಿರಣ. ಒಬ್ಬ ಆದಿವಾಸಿ ತಾಯಿಗೆ ತನ್ನ ಮಗುವಿಗಾಗಿ ಒಂದು ಭರವಸೆ ಇತ್ತು. ಆ ಕನಸಿನ ಹೆಸರು ನ್ಯಾಯ. 1950ರಲ್ಲಿ ಭಾರತದ ಸಂವಿಧಾನವು ಆ ಕನಸಿಗೆ ಜೀವ ತುಂಬಿತು. ಅನುಚ್ಛೇದ 14 ಘೋಷಿಸಿತು, ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅನುಚ್ಛೇದ 39A ಭರವಸೆ ನೀಡಿತು, ಬಡವರಿಗೆ ಉಚಿತ ಕಾನೂನು ಸಹಾಯ. ಆ ದಿನ ನಾನು ನಿನ್ನನ್ನು ಕೋರ್ಟಿನಲ್ಲಿ ನೋಡಿಕೊಳ್ಳುತ್ತೇನೆ ಎಂಬ ಒಂದು ಮಾತು ಶಕ್ತಿಯ ಸಂಕೇತವಾಗಿತ್ತು. ಒಬ್ಬ ರೈತನಿಗೆ ತನ್ನ ಜಮೀನಿಗಾಗಿ ಹೋರಾಡುವ ಧೈರ್ಯ, ಒಬ್ಬ ತಾಯಿಗೆ ತನ್ನ ಮಗುವಿಗಾಗಿ ನಂಬಿಕೆ, ಇದು ಒಂದು ಹೊಸ ಭಾರತದ ಆರಂಭವಾಗಿತ್ತು. ಡಾಕ್ಟರ್ BR Ambedkar ಮತ್ತು ಸಂವಿಧಾನದ ರಚನೆಕಾರರು ಎಲ್ಲರಿಗೂ ಸಮಾನತೆಯ ಭರವಸೆ ನೀಡಿದ್ದರು. ಆದರೆ ಆ ಕನಸು ಎಲ್ಲರಿಗೂ ಸಮಾನವಾಗಿ ಬೆಳೆಯಬೇಕಿತ್ತು. ಆ ಭರವಸೆ ಯಾಕೆ ಮುಸುಕಾಯಿತು? ಯಾಕೆ ಆ ರೈತ, ಆ ತಾಯಿ ಇಂದಿಗೂ ಕಾಯುತ್ತಿದ್ದಾರೆ? ಇದು ಒಬ್ಬರ ಕಥೆಯಲ್ಲ, ಲಕ್ಷಾಂತರ ಬಡವರ, ಮುಗ್ಧರ, ಶೋಷಿತರ ಕತೆ. ಇದು ಭಾರತದ ನ್ಯಾಯ ವ್ಯವಸ್ಥೆಯ ಸತ್ಯದ ಪ್ರಯಾಣ. ಇಂದು ಭಾರತದಲ್ಲಿ 5 ಕೋಟಿಗೂ ಹೆಚ್ಚು ಪ್ರಕರಣಗಳು ಬಾಕಿ ಇವೆ. 4.15 ಕೋಟಿ ಜಿಲ್ಲಾ ನ್ಯಾಯಾಲಯಗಳಲ್ಲಿ, 61 ಲಕ್ಷ ಉಚ್ಚ ನ್ಯಾಯಾಲಯಗಳಲ್ಲಿ, 80,000 ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಒಬ್ಬ ರೈತ ತನ್ನ ಜಮೀನಿಗಾಗಿ ಕೋರ್ಟ್ಗೆ ಹೋಗುತ್ತಾನೆ. ಆದರೆ ತೀರ್ಪಿಗೆ 10 ವರ್ಷ ಬೇಕಾದರೆ ಆತನ ಹೊಲ ಈಗಾಗಲೇ ಕಳೆದು ಹೋಗಿರುತ್ತದೆ. ಒಬ್ಬ ತಾಯಿ ತನ್ನ ಮಗಳಿಗಾಗಿ ನ್ಯಾಯ ಕೇಳುತ್ತಾಳೆ. ಆದರೆ 5 ವರ್ಷಕ್ಕಾದರೆ ಆಕೆಯ ಮಗಳ ಜೀವನವೇ ಮುಗಿದಿರುತ್ತದೆ. 2022ರಲ್ಲಿ 5.54 ಲಕ್ಷ ಖೈದಿಗಳಲ್ಲಿ 4.16 ಲಕ್ಷ ವಿಚಾರಣಾಧೀನರು. ಅಂದರೆ 75% ಜನರಿಗೆ ತಪ್ಪು ಸಾಬೀತಾಗಿಲ್ಲ. ಆದರೆ ಜಾಮೀನಿಗೆ ಹಣವಿಲ್ಲದೆ ಜೈಲಿನಲ್ಲಿ ಕೊಳೆಯುತ್ತಿದ್ದಾರೆ. ಒಬ್ಬ ಯುವಕ ಜೈಲಿನಲ್ಲಿ ಕುಳಿತು ತನ್ನ ತಾಯಿಗಾಗಿ ಕಾಯುತ್ತಾನೆ. ಆ ತಾಯಿ ಕಣ್ಣೀರಲ್ಲಿ ಮುಳುಗುತ್ತಾಳೆ. ಒಬ್ಬ ಆದಿವಾಸಿ ಮಗು ತನ್ನ ತಂದೆಗಾಗಿ ಗ್ರಾಮದ ದಾರಿಯಲ್ಲಿ ಕಾಯುತ್ತಾನೆ. ಆದರೆ ಆ ತಂದೆಗೆ ತೀರ್ಪೇ ಇಲ್ಲ. ಪ್ರತಿ ಮಿಲಿಯನ್ ಜನರಿಗೆ ಕೇವಲ 21 ನ್ಯಾಯಾಧೀಶರು. 35% ಉಚ್ಚ ನ್ಯಾಯಾಲಯದ ಹುದ್ದೆಗಳು ಖಾಲಿ. 21% ಜಿಲ್ಲಾ ನ್ಯಾಯಾಲಯಗಳಲ್ಲಿ ಖಾಲಿ. ಇದು ಒಂದು ವ್ಯವಸ್ಥೆಯಾಗಿ ಉಳಿದಿದೆಯೇ? ಒಬ್ಬ ವಕೀಲನ ದಿನದ ಶುಲ್ಕ 50,000ದಿಂದ 5 ಲಕ್ಷದವರೆಗೆ ಇರಬಹುದು. ಆದರೆ ಭಾರತದ ಸರಾಸರಿ ಆದಾಯ ವರ್ಷಕ್ಕೆ 1.7 ಲಕ್ಷ.
ಶ್ರೀಮಂತರು ತಮ್ಮ ಹಣದಿಂದ ಜಾಮೀನು ಖರೀದಿಸುತ್ತಾರೆ, ಬಡವರು ಕಾಯುತ್ತಾರೆ. 70% ಗ್ರಾಮೀಣ ಜನರಿಗೆ ತಮ್ಮ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಇಲ್ಲ. ಒಬ್ಬ ಗ್ರಾಮೀಣ ಮಹಿಳೆ ತನ್ನ ಪ್ರಕರಣಕ್ಕಾಗಿ ಕಾಯುತ್ತಾಳೆ, ಆದರೆ ಆಕೆಗೆ ಏನು ಮಾಡಬೇಕೆಂದೇ ಗೊತ್ತಿಲ್ಲ. ಇದು ಸಂವಿಧಾನದ ಭರವಸೆಯಾದ ಸಮಾನತೆಯೇ? 36% ಜನರು ಕೋರ್ಟ್ನಲ್ಲಿ ಲಂಚ ನೀಡಿದ್ದಾರೆ ಎಂದು ಒಪ್ಪಿಕೊಂಡಿದ್ದಾರೆ. 59% ಲಂಚ ವಕೀಲರಿಗೆ, 5% ನ್ಯಾಯಾಧೀಶರಿಗೆ, 30% ಸಿಬ್ಬಂದಿಗೆ ಹೋಗುತ್ತದೆ. 45% ಜನರು ನ್ಯಾಯಾಂಗವನ್ನು ಭ್ರಷ್ಟ ಎಂದು ಭಾವಿಸುತ್ತಾರೆ. ಒಬ್ಬ ರೈತ ತನ್ನ ಜಮೀನಿಗಾಗಿ ಹೋರಾಡುತ್ತಾನೆ, ಆದರೆ ಲಂಚ ನೀಡಲಾಗದೆ ಆತನ ಪ್ರಕರಣ ಕಳೆದು ಹೋಗುತ್ತದೆ. ಒಬ್ಬ ರಾಜಕಾರಣಿ ತನ್ನ ಪ್ರಭಾವದಿಂದ ಜಾಮೀನು ಪಡೆಯುತ್ತಾನೆ, ಆತನ ವಿರುದ್ಧದ ಆರೋಪಗಳು ಮಾಯವಾಗುತ್ತವೆ. ಒಬ್ಬ ಬಡವ ತನ್ನ ದಾಖಲೆಗಳನ್ನು ಕಳೆದುಕೊಳ್ಳುತ್ತಾನೆ, ಏಕೆಂದರೆ ಆತ ಲಂಚಕ್ಕೆ ಹಣ ತುಂಬಲಿಲ್ಲ. ಇಲ್ಲಿ ನ್ಯಾಯ ಯಾರಿಗೆ ಮಾರಾಟವಾಗುತ್ತಿದೆ? ಇತ್ತೀಚೆಗೆ ಮಾರ್ಚ್ 14, 2025ರಂದು ದೆಹಲಿ ಹೈಕೋರ್ಟ್ ನ್ಯಾಯಾಧೀಶ ಯಶವಂತ್ ವರ್ಮಾ ಅವರ ಅಧಿಕೃತ ನಿವಾಸದಲ್ಲಿ ಬೆಂಕಿ ತಗುಲಿ ಅಗ್ನಿಶಾಮಕ ದಳ ಸಿಬ್ಬಂದಿ ನಂದಿಸುವಾಗ 4ರಿಂದ 5 ಅರೆ ಸುಟ್ಟ ಚೀಲಗಳಲ್ಲಿ ಕಂತೆ ಕಂತೆ ಭಾರತೀಯ ಕರೆನ್ಸಿ ಪತ್ತೆಯಾಯಿತು. ಈ ಘಟನೆ ದೇಶದ ನ್ಯಾಯಾಂಗದಲ್ಲಿ ಆಘಾತ ಮೂಡಿಸಿದೆ. ಯಶವಂತ್ ವರ್ಮಾ ಈ ಹಣ ತಮ್ಮದಲ್ಲ ಎಂದು ನಿರಾಕರಿಸಿದ್ದಾರೆ. ಆದರೆ ಈ ಆರೋಪಗಳು ಭ್ರಷ್ಟತೆಯ ದೊಡ್ಡ ಚಿತ್ರಣಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ. ಸರ್ವೋಚ್ಚ ನ್ಯಾಯಾಲಯವು 3 ನ್ಯಾಯಾಧೀಶರ ಸಮಿತಿಯನ್ನು ರಚಿಸಿ ತನಿಖೆ ಆರಂಭಿಸಿದೆ. ಆದರೆ ಈ ಘಟನೆ ಒಂದು ಪ್ರಶ್ನೆಯನ್ನು ಎತ್ತುತ್ತದೆ: ನ್ಯಾಯಾಧೀಶರೇ ಭ್ರಷ್ಟರಾದರೆ ಸಾಮಾನ್ಯ ಜನ ಎಲ್ಲಿ ನ್ಯಾಯ ಕೇಳಬೇಕು? ಒಬ್ಬ ಸಿಬ್ಬಂದಿ ದಾಖಲೆಗಳನ್ನು ಕಳೆದು ಹೋಗಿದೆ ಎಂದು ಹೇಳುತ್ತಾನೆ, ಒಬ್ಬ ವಕೀಲ ಶ್ರೀಮಂತರ ಪರ ವಾದ ಮಾಡುತ್ತಾನೆ, ಆದರೆ ಬಡವರಿಗೆ ಯಾರೂ ಇಲ್ಲ. ಭ್ರಷ್ಟತೆಯ ಕತ್ತಲು ನ್ಯಾಯ ವ್ಯವಸ್ಥೆಯನ್ನ ಆವರಿಸಿದೆ. ಆದರೆ ಇದು ಕೇವಲ ಹೊರಗಿನ ಸಮಸ್ಯೆಯಲ್ಲ. ನ್ಯಾಯಾಧೀಶರ ವೈಯಕ್ತಿಕ ತಾರ್ಕಿಕ ಪ್ರಜ್ಞೆ ಕಾನೂನಿನ ವಸ್ತುನಿಷ್ಠತೆಯಿಂದ ಭಿನ್ನವಾಗಿರುತ್ತದೆ. ಒಬ್ಬ ನ್ಯಾಯಾಧೀಶನ ಸಾಮಾಜಿಕ ಹಿನ್ನೆಲೆ, ರಾಜಕೀಯ ಒತ್ತಡಗಳು ಅಥವಾ ವೈಯಕ್ತಿಕ ಮೌಲ್ಯಗಳು ತೀರ್ಪಿಗೆ ಪ್ರಭಾವ ಬೀರುತ್ತದೆ. ಕರ್ಣನ್ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿ 33 ಜನರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದರು. ಆತ ತನ್ನ ಸಹೋದ್ಯೋಗಿಗಳ ವಿರುದ್ಧ ಧ್ವನಿ ಎತ್ತಿದಾಗ ಅದನ್ನ ನ್ಯಾಯಾಂಗದ ಅವಮಾನ ಎಂದು ತೀರ್ಪಾಯಿತು. ಆತನಿಗೆ ಶಿಕ್ಷೆಯಾಯಿತು. ಆದರೆ ಆ ಆರೋಪಗಳ ಹಿಂದಿನ ಸತ್ಯ ತಿಳಿಯದೇ ಉಳಿಯಿತು. ಇಂತಹ ಘಟನೆಗಳು ಜನರ ನಂಬಿಕೆಯನ್ನ ಕುಗ್ಗಿಸುತ್ತವೆ. ಮಹಿಳೆಯರು, ದಲಿತರು, ಆದಿವಾಸಿಗಳು ಇವರಿಗೆ ನ್ಯಾಯ ಒಂದು ದೂರದ ಕನಸು. ಒಬ್ಬ ದಲಿತ ಮಹಿಳೆ ತನ್ನ ದೂರಿಗೆ ಕಿವಿಯೊಂದನ್ನ ಕಾಯುತ್ತಾಳೆ.
ಆದರೆ ಆಕೆಯ ದನಿ ಕೇಳಿಸುವುದಿಲ್ಲ. ಒಬ್ಬ ಆದಿವಾಸಿ ತನ್ನ ಗ್ರಾಮದ ಜಮೀನಿಗಾಗಿ ಹೋರಾಡುತ್ತಾನೆ, ಆದರೆ ಆತನ ಹಕ್ಕುಗಳು ಮರೆಯಾಗುತ್ತವೆ. ಸಾಮಾಜಿಕ ತಾರತಮ್ಯವು ವ್ಯವಸ್ಥೆಯ ಒಳಗೇ ಬೇರೂರಿದೆ. 2002ರ ಗುಜರಾತ್ ಗಲಭೆಯಲ್ಲಿ ಬಡವರು ಮತ್ತು ಅಲ್ಪಸಂಖ್ಯಾತರು ದಶಕಗಳ ಕಾಲ ನ್ಯಾಯಕ್ಕಾಗಿ ಕಾದರು. ಒಬ್ಬ ಮುಸ್ಲಿಂ ತಾಯಿ ತನ್ನ ಕುಟುಂಬಕ್ಕಾಗಿ ಕಾಯುತ್ತಾಳೆ, ಆದರೆ ಶ್ರೀಮಂತ ಆರೋಪಿಗಳು ತ್ವರಿತ ಜಾಮೀನು ಪಡೆದರು. ಇಲ್ಲಿ ಶಕ್ತಿ ಮತ್ತು ಹಣವೇ ನ್ಯಾಯವನ್ನ ನಿರ್ಧರಿಸುತ್ತದೆ. ಮಚಾಂಗ್ ಲುಲಾಂಗ್ ಒಬ್ಬ ಮುಗ್ಧ ಆದಿವಾಸಿ. 1979ರಲ್ಲಿ ಜೈಲಿಗೆ ಹೋದ. 22 ವರ್ಷಗಳ ನಂತರ ಬಿಡುಗಡೆಯಾದ. ಆತನ ಜೀವನವೇ ಕೊನೆಗೊಂಡಿತ್ತು. ಆತನ ತಾಯಿ ಕಣ್ಣೀರಲ್ಲಿ ಮುಳುಗಿ ಸತ್ತಿದ್ದಳು. ಆತನ ಗ್ರಾಮ ಬದಲಾಗಿತ್ತು. ಆತನಿಗೆ ಯಾಕೆ ನ್ಯಾಯ ದೊರೆಯಲಿಲ್ಲ? ಆತನ ಕುಟುಂಬ ಯಾಕೆ ಒಂಟಿಯಾಯಿತು? ಸುಧಾ ಭಾರದ್ವಾಜ್ ಒಬ್ಬ ದಲಿತ ಕಾರ್ಯಕರ್ತೆ. 2018ರಲ್ಲಿ ಜೈಲಿನಲ್ಲಿ. ಆರೋಪ ಸಾಬೀತಾಗದಿದ್ದರೂ ಆಕೆಗೆ ಸ್ವಾತಂತ್ರ್ಯ ಇಲ್ಲ. ಆಕೆಯ ಮಗು ತಾಯಿಗಾಗಿ ಕಾಯುತ್ತಿದೆ. ಆದರೆ ಆ ದಿನ ಯಾವಾಗ ಬರುತ್ತದೆ? ಇಂತಹ ಸಾವಿರಾರು ಮುಗ್ಧರು ತಮ್ಮ ಜೀವನವನ್ನ ಕೋರ್ಟ್ನ ಕತ್ತಲಲ್ಲಿ ಕಳೆದುಕೊಳ್ಳುತ್ತಿದ್ದಾರೆ. ನಾನು ಕೋರ್ಟಿನಲ್ಲಿ ನೋಡಿಕೊಳ್ಳುತ್ತೇನೆ ಎಂಬ ಮಾತು ಒಮ್ಮೆ ಭರವಸೆಯಾಗಿತ್ತು. ಆದರೆ ಇಂದು ಒಬ್ಬ ತಾಯಿಗೆ ಭಯದ ಸಂಕೇತ, ಒಬ್ಬ ಮಗನಿಗೆ ಯಾತನೆಯ ಆರಂಭ, ಒಬ್ಬ ಪತ್ನಿಗೆ ಅಸಹಾಯಕತೆಯ ದಿನಗಳು. ಒಬ್ಬ ಗ್ರಾಮೀಣ ಮಹಿಳೆ ತನ್ನ ಪತಿಗಾಗಿ ದಾಖಲೆಗಳನ್ನು ಹಿಡಿದು ಗೊಂದಲದಲ್ಲಿ ಕಾಯುತ್ತಾಳೆ. ಆದರೆ ಆಕೆಗೆ ತನ್ನ ಹಕ್ಕುಗಳೇ ಗೊತ್ತಿಲ್ಲ. ಅಮರಮಣಿ ತ್ರಿಪಾಠಿ ಕೇಸ್ನಲ್ಲಿ ಒಬ್ಬ ಶ್ರೀಮಂತ ಆರೋಪಿ ರಾಜಕೀಯ ಪ್ರಭಾವದಿಂದ ತ್ವರಿತ ಜಾಮೀನು ಪಡೆದ. ಆದರೆ ಬಡವರಿಗೆ ಆ ಶಕ್ತಿ ಎಲ್ಲಿ? ಒಬ್ಬ ಬಡ ಆರೋಪಿ ಜೈಲಿನಲ್ಲಿ ಉಳಿಯುತ್ತಾನೆ, ಆತನ ಕುಟುಂಬ ಹೊರಗೆ ಕಾಯುತ್ತದೆ. ಇಲ್ಲಿ ಹಣ ಮತ್ತು ಪ್ರಭಾವವೇ ನ್ಯಾಯವನ್ನು ಖರೀದಿಸುತ್ತದೆ. ಇದು ನ್ಯಾಯವೇ? ಆದರೆ ಎಲ್ಲವೂ ಕಳೆದಿಲ್ಲ. ಒಂದು ಹೊಸ ದಾರಿ ಸಾಧ್ಯವಿದೆ. 5 ವರ್ಷಗಳಲ್ಲಿ 10,000 ಹೊಸ ನ್ಯಾಯಾಧೀಶರ ನೇಮಕಾತಿಯಾದರೆ, ಪ್ರತಿ ಜಿಲ್ಲೆಯಲ್ಲಿ 500 ತ್ವರಿತ ನ್ಯಾಯಾಲಯಗಳು ಸ್ಥಾಪನೆಯಾದರೆ, ತಮಿಳುನಾಡಿನಂತೆ 15 ಲಕ್ಷ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಬಹುದಾದರೆ, ಉಚಿತ ಕಾನೂನು ಸಹಾಯಕ್ಕೆ 1,000 ಕೋಟಿ ಬಡ್ಜೆಟ್ ಒದಗಿಸಿದರೆ, ಕೇರಳದಂತೆ 60% ಜನರಿಗೆ ತಮ್ಮ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಸಿಗಬಹುದು. ಈ ಕೋರ್ಟ್ಗಳ ಮೂಲಕ ವರ್ಚುವಲ್ ವಿಚಾರಣೆ ಎಲ್ಲರಿಗೂ ತಲುಪಿದರೆ ದೆಹಲಿಯಂತೆ 2 ಲಕ್ಷ ಪ್ರಕರಣಗಳನ್ನು ತೀರ್ಪುಗೊಳಿಸಬಹುದು. ಎಐ ಮೂಲಕ ಪ್ರಕರಣಗಳನ್ನು ವಿಂಗಡಿಸಿ ಆದ್ಯತೆ ನಿಗದಿಪಡಿಸಬಹುದು. ಭ್ರಷ್ಟಾಚಾರದ ವಿರುದ್ಧ ಸ್ವತಂತ್ರ ಆಯೋಗ ಸ್ಥಾಪಿಸಿದರೆ ಲಂಚದ ಕತ್ತಲು ತೊಲಗಬಹುದು. ಜಾಮೀನು ಸುಲಭವಾಗಲಿ, ಜೈಲು ಖಾಲಿಯಾಗಲಿ, ತಾರತಮ್ಯ ಮಾಯವಾಗಲಿ. ಒಬ್ಬ ರೈತ ತನ್ನ ಜಮೀನಿಗೆ ಮರಳಿದರೆ, ಒಬ್ಬ ತಾಯಿ ತನ್ನ ಮಗನನ್ನ ತಬ್ಬಿಕೊಂಡರೆ, ಒಬ್ಬ ದಲಿತ ಮಹಿಳೆ ತನ್ನ ಪ್ರಕರಣದ ತೀರ್ಪನ್ನ ಕೇಳಿ ಸಂತೋಷಿಸಿದರೆ, ಇದು ಕೇವಲ ಸುಧಾರಣೆಯಲ್ಲ, ಸಂವಿಧಾನದ ಆತ್ಮದ ಪುನರುಜ್ಜೀವನ. ಒಬ್ಬ ಆದಿವಾಸಿ ಮಗುವಿನ ಭವಿಷ್ಯ ಬೆಳಗಲಿ. ಒಬ್ಬ ಗ್ರಾಮೀಣ ಮಹಿಳೆಯ ಹಕ್ಕು ಆಕೆಗೆ ತಿಳಿಯಲಿ. "ನಾನು ಕೋರ್ಟಿನಲ್ಲಿ ನೋಡಿಕೊಳ್ಳುತ್ತೇನೆ" ಎಂಬ ಮಾತು ಮತ್ತೆ ಭರವಸೆಯ ಸಂಕೇತವಾಗಲಿ. ನ್ಯಾಯದ ಕಣ್ಣುಗಳು ಎಲ್ಲರಿಗೂ ತೆರೆಯಲಿ. ಈ ಹೊಸ ದಿನಕ್ಕಾಗಿ ಒಬ್ಬ ರೈತ, ಒಬ್ಬ ತಾಯಿ, ಒಬ್ಬ ಮಗು, ನಾವೆಲ್ಲ ಒಟ್ಟಾಗಿ ಹೋರಾಡೋಣ. ಈ ವಿಡಿಯೋದ ನೋಡುಗರಾಗಿದ್ದಕ್ಕೆ ಧನ್ಯವಾದಗಳು. ಸಹೃದಯ ಸಂಸ್ಕೃತಿ ಈಗಿನ ಸಮಾಜದ ಬಹುಮುಖ್ಯ ಪರಂಪರೆಯಾಗಿದೆ. ಸಂಪ್ರದಾಯದ ಬೇರುಗಳಿಂದ ಆಧುನಿಕತೆಯ ಬೆರಗಿನವರೆಗೆ ಈ ಪರಂಪರೆ ಮುಂದುವರಿಯಲು ನಾವು ಒಗ್ಗೂಡಬೇಕು. ಚಂದಾದಾರರಾಗಿ ಒಟ್ಟಿಗೆ ಸಾಗೋಣ. ಪರಂಪರೆ ನಮ್ಮೆಲ್ಲರ ಹೆಮ್ಮೆಯ ಹಾದಿಯಾಗಲಿ. ನಮಸ್ಕಾರ.